ಹೌದು, ಆ ಗ್ರಾಮದ ಹೆಸರು ಗಾಂಧಿ ಗ್ರಾಮ. ಆದರೆ ಅಲ್ಲಿ ಅಧಿಕಾರಿಗಳು ನಡೆಸುತ್ತಿರುವುದು ಮಾತ್ರ ಭ್ರಷ್ಟಾಚಾರ. ಅದರಲ್ಲೂ ರಕ್ತವನ್ನೇ ಬೆವರಾಗಿ ಮಾಡಿ ದಿನದ 24 ಗಂಟೆ ದುಡಿಯುವ ರೈತರಿಗೆ ಮೋಸ ಮಾಡುತ್ತಿರುವ ಆರೋಪಗಳು ಕೇಳಿಬಂದಿದ್ದು, ಇದು ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ರೈತನಿಂದ ಹಣ ವಸೂಲಿ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂಬ ಕೂಗು ಕೇಳಿಬಂದಿದೆ. ಈ ಸಂಬಂಧ ನೊಂದ ರೈತನೊಬ್ಬ ಮೊಬೈಲ್ ಕರೆ ಮಾಡಿ ನಪೆಡ್ ಕೊಬ್ಬರಿ ಖರೀದಿ ಕೇಂದ್ರದಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ. ನಪೆಡ್ ಕೇಂದ್ರಕ್ಕೆ ಕೊಬ್ಬರಿ ಕೊಂಡೊಯ್ದ ರೈತನಿಗೆ ಅಲ್ಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸುಲಿಗೆ ಮಾಡುತ್ತಿದ್ದಾರಂತೆ. ಪ್ರತಿ ಚೀಲದಿಂದ 2-3 ಕೆಜಿಯಷ್ಟು ಕೊಬ್ಬರಿ ಎಗರಿಸುವ ಅಲ್ಲಿನ ಅಧಿಕಾರಿಗಳು ಬಿಲ್ ಮಾಡಬೇಕಾದ್ರೆ 200 ರೂಪಾಯಿ ನೀಡದೆ ಮಾಡುವುದೇ ಇಲ್ವಂತೆ. ಇನ್ನು ರೈತರು ನಗದೇ ನೀಡಬೇಕು ಎಂಬ ಷರತ್ತೇನೂ ಇಲ್ವಂತೆ. ಯಾಕೆಂದ್ರೆ ಭ್ರಷ್ಟಾಚಾರದಲ್ಲಿಯೂ ಅಪ್ಗ್ರೇಡ್ ಆಗಿರುವ ಈ ಭ್ರಷ್ಟ ಅಧಿಕಾರಿಗಳು ಫೋನ್ಪೇ ಮೂಲಕವೂ ಲಂಚ ಸಂದಾಯ ಮಾಡುವಂತೆ ಫೋನ್ಪೇ ನಂಬರ್ ಕೊಡುತ್ತಿದ್ದಾರಂತೆ. ಹಾಗಾದ್ರೆ ನಪೆಡ್ ಕೇಂದ್ರದಲ್ಲಿ ನಡೆಯುತ್ತಿರುವ ಆ ಅಕ್ರಮಗಳ ಬಗ್ಗೆ ರೈತ ಅಳಲು ತೋಡಿಕೊಂಡ ಬಗ್ಗೆ ನೀವೇ ಒಮ್ಮೆ ಕೇಳಿಸಿಕೊಳ್ಳಿ.
Hello
hello Puneeth ಅವರೇ, ಏನದು ನಾಫೆಡ್ದು?
hello hello. ಹಾಂ, ಹೇಳಿ ಸರ್. ಹೇಳ್ದು ಏನಿಲ್ಲ ಸರ್, ಅದು ಇದ್ರದ್ದು ಮತ್ತೆ ಇದಕ್ಕೆ ಚೆಕ್ ಮಾಡೋರಿಗೆ ಬಿಲ್ ಮಾಡೋರಿಗೆಲ್ಲ ದುಡ್ಡು ಬೇಕು ಅಂತ ಹೇಳಿ ಇದು ಮಾಡ್ತಾರೆ.
ಹಾಂ
ಕೊಬ್ಬರಿ ಅವರು ಐದೈದು ಉಂಡೆ ಅವರು ಹಂಗಂಗೆ ಹಾಕ್ಯತಾರೆ ಒಬ್ಬೊಬ್ರು.
ಹಾಂ ಹಾಂ ಹಾಂ
ಅಲ್ಲಿ ತಗೊಂಡೋದ್ರೆ ಏನು ಉಳಿಬೇಕಲ್ಲ ಸರ್. ಇಲ್ಲಿ ತಗೊಂಡೋಗಿ ದುಡ್ಡು ಕೊಡ್ಲಿಲ್ಲ ಅಂತ ಹೇಳಿ ಇದು ಮಾಡ್ತಾರೆ, ಬಿಲ್ಲೇ ಮಾಡಲ್ಲ ಅಂತಾರೆ. 200 ರೂಪಾಯಿ ಕೊಟ್ಟು ಬಿಲ್ ಮಾಡಿಸ್ಬೇಕಂತೆ ಬರೀ ಬಿಲ್ ಮಾಡಕ್ಕೆ.
ಹ್ಞೂ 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 ಹ್ಞೂ
ಆಮೇಲೆ ಗ್ರೈಡರ್ಗೆ ದುಡ್ಡು ಕೊಡ್ಬೇಕು, ಲಾರಿ ದುಡ್ಡು ಕೊಡ್ಬೇಕು ಅಂತಾರೆ.
ಹ್ಞೂ ಹ್ಞೂ.
ಅದು ಹೆಂಗೆ ಯಾರು ನಮ್ಗೇನು ಯಾರು ಹೇಳಿಲ್ಲ. ಈಗ ಸರ್ಕಾರವೇ ಎಲ್ಲದಕ್ಕೂ ಅಮೌಂಟ್ ಕೊಡ್ಬೇಡಿ ಅಂತ ಹೇಳಿದ್ರೆ ಕೊಟ್ಟಿದೀವಿ. ಅದನ್ನುವೇ ಅವ್ರು ಕೇಳ್ತಾರೆ 1,500 ಕೇಳ್ತಾರೆ,
ಹೌದು ಹೌದು ಹೌದು. ಅಲ್ಲ, ಅಲ್ಲಿ ಹಮಾಲ್ರು ಕೂಡ ದುಡ್ಡು ಕೊಡಂಗಿಲ್ಲ.
ಕೊಡಂಗಿಲ್ಲ, ಅದನ್ನೂ ಇಸ್ಕೊಳ್ತಾರೆ.
ಹಾಂ
ಅದು ಏನೋ ಕೊಟ್ರೆ 30 ರೂಪಾಯಿ ಲೆಕ್ಕದಲ್ಲಿ ಕೊಟ್ರು ಇಲ್ಲ 1,500 ಕೊಡಿ, 24 ಚೀಲ ಡಿಮ್ಯಾಂಡು.
ಹಾಂ ಹಾಂ ಹಾಂ. ಡಿಮ್ಯಾಂಡ್ ನಡೀತಾ ಇದೆಯಾ? ಯಾರಲ್ಲಿ ನಾಫೆಡ್ ಇದು ಮಾಡ್ತಾ ಇರೋದು?
ಅಲ್ಲಿ ಯಾರು ಮಾಡ್ತಾರೋ ಗೊತ್ತಿಲ್ಲ ಸರ್, ನಮ್ಗೆ ಅದು ನೋಡ್ಲಿಲ್ಲ. ಅವ್ರೆಲ್ಲರೂ ಅವರೇ ಚೆಕ್ ಮಾಡೋರಿಂದ ಹಿಡಿದು ಎಲ್ಲರೂ ಬಿಲ್ ಮಾಡೋರು, ಚೆಕ್ ಮಾಡೋರು.
ಒಂದ್ ಸ್ವಲ್ಪ ವಿಡಿಯೋಸ್ ಬೇಕಲ್ಲ, ಒಂದ್ ಸ್ವಲ್ಪ ಯಾವ್ದಾರ
ಸರ್ ವಿಡಿಯೋ ಮಾಡಕ್ಕೆ
ವಿಡಿಯೋನಾರ ಸಿಗುತ್ತಾ?
ವಿಡಿಯೋ ಏನಿಲ್ಲ ಸರ್. ಒಟ್ನಲ್ಲಿ ಅವ್ರ ನಂಬರ್ ಐತೆ ನಮ್ಮ ಹತ್ರ.
ಕಳಿಸಿ ಕಳಿಸಿ ನೋಡೋಣ.
ಇನ್ನು ಏನಂದ್ರೆ ಫೋನ್ ನಂಬರ್ ಅವರು ನಮ್ದು ಅಮೌಂಟ್ ಇರ್ಲಿಲ್ಲ, ಅದಕ್ಕೆ ಫೋನ್ ಪೇ ಮಾಡಿ ಅಂತ ಹೇಳಿ ನಂಬರ್ ಕೊಟ್ಟರು ನಮ್ಗೆ.
ಹಾಂ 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 ಹಾಂ. ಫೋನ್ ಪೇ ಅವ್ರಿಗೆ ಮಾಡ್ಬೇಕಾ?
ಮಾಡಿ ಅಂತ ಹೇಳಿ ನಂಬರ್ ಕೊಟ್ಟಾರೆ.
ಮಾಡ್ಬಿಟ್ಟು ನನಗೊಂದು ಫೋಟೋ ಹಾಕ್ತೀರಾ ನೀವು?
ಫೋನ್ ಪೇ ಮಾಡಿಲ್ಲ ಅವರು. ಮಾಡಿ ಇಲ್ಲಿಲ್ವಲ್ಲ ದುಡ್ಡು ಯಾರ ಥರ ಹಾಕ್ಸ್ಕೊಂಡು ನಮಗೆ ಫೋನ್ ಪೇ ಮಾಡಿ ಅಂತ ಹಿಂಸೆ ಮಾಡ್ತಾವ್ರೆ. ಫೋನ್ ನಾನು ಎತ್ತಿಲ್ಲ ಅವ್ರದ.
ಈಗ ಫೋನ್ ಪೇನ ನೀವು ಅವ್ರಿಗೆ ಮಾಡಿ.
ಹಾ.
ಫೋನ್ ಪೇ ಮಾಡ್ಬಿಟ್ಟು ನನಗೆ ಸ್ಕ್ರೀನ್ ಶಾಟ್ ಕಳಿಸಿ.
ಹಾ, ಸರಿ ಸರಿ.
ನೀವು ಅವ್ರಿಗೆ ಫೋನ್ ಪೇ ಮಾಡಿ, ಅವ್ರ ನಂಬರ್ ಕೂಡ ನನಗೆ ಕಳಿಸಿ, ಆ ಸ್ಕ್ರೀನ್ ಶಾಟ್ ನನ್ಗೆ ಹಾಕಿ.
ಹಾ. ಹಾ. ಸರಿ ಸರಿ.
ಹಾಂ, ಲಾಕ್ ಮಾಡ್ತೀನಿ, ಹಾಕಿ ನನಗೆ.
ಓಕೆ ಓಕೆ ಓಕೆ. ಹಾ. ಸರಿ ಸರಿ.
ಹಾಂ.
ಇನ್ನು ಕೊಬ್ಬರಿ ಖರೀದಿ ಕೇಂದ್ರದಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸುಲಿಗೆ ಮಾಡುತ್ತಿರುವ ಬಗ್ಗೆ ಸ್ವರ್ಣಭೂಮಿ ರೈತ ಉತ್ಪಾದಕರ ಕಂಪನಿ ಉಪಾಧ್ಯಕ್ಷ ಕುಮಾರಸ್ವಾಮಿ ಅವರಿಗೆ ಮಾಹಿತಿ ನೀಡಲಾಗಿದ್ದು, ಇದರಿಂದ ಆಕ್ರೋಶಗೊಂಡಿರುವ ಅವರು ಭ್ರಷ್ಟಾಚಾರ ಇದೇ ರೀತಿಯಲ್ಲಿ ಮುಂದುವರಿದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನೂ ನೀಡಿದ್ದಾರೆ. ನಪೆಟ್ ಕೇಂದ್ರದಲ್ಲಿ ಭ್ರಷ್ಟಾಚಾರದ ಪಟ್ಟಿಯೇ ಸಿದ್ಧಪಡಿಸಿರುವ ಅಧಿಕಾರಿಗಳು ನೇರವಾಗಿ ರೈತನ ಜೇಬಿಗೆ ಕತ್ತರಿ ಹಾಕುತ್ತಿದ್ದಾರೆ. ರೈತನೇ ಹೇಳುವಂತೆ ಲಾರಿ ಕೊಬ್ಬರಿ ತುಂಬಲು 5,000 ರೂಪಾಯಿಯನ್ನು ರೈತರು ನೀಡಬೇಕಂತೆ, ಇಲ್ಲವಾದರೆ ಕೊಬ್ಬರಿ ಲಾರಿಗೆ ತುಂಬುವುದಿಲ್ಲ ಎಂದು ರೈತರಿಗೆ ಧಮಕಿ ಹಾಕಲಾಗುತ್ತಿದೆಯಂತೆ. ರೈತರು ತಂದ ಕೊಬ್ಬರಿ ಖರೀದಿ ಮಾಡುವಾಗ ಬಿಲ್ ಬರೆಯಲು 200 ರೂಪಾಯಿ ವಸೂಲಿ ಮಾಡಲಾಗುತ್ತಿದೆಯಂತೆ. ರೈತರು ತಂದಿರುವ ಕೊಬ್ಬರಿ ಚೀಲಗಳಲ್ಲಿ ಅಲ್ಲಿರುವ ಅಧಿಕಾರಿಗಳು ಪ್ರತಿಯೊಬ್ಬರೂ ಒಂದೊಂದು ಕೊಬ್ಬರಿ ಉಂಡೆ ತೆಗೆಯುವುದು ಸಾಮಾನ್ಯವಂತೆ. ಕೊಬ್ಬರಿ ಚೀಲವನ್ನು ಎತ್ತಿ ಹಾಕಲು ಒಂದು ಚೀಲಕ್ಕೆ 30 ರೂಪಾಯಿ ವಸೂಲಿ ಮಾಡಲಾಗುತ್ತಿದೆ. ಈ ರೀತಿ ರೈತರ ಬಳಿ ಹಣ ವಸೂಲಿ ಮಾಡುತ್ತಿರುವ ಆರೋಪವನ್ನು ನೇರವಾಗಿ ರೈತ ಮಾಡಿದ್ದಾರೆ. ನಪೆಟ್ ಕೇಂದ್ರದಲ್ಲಿ ಕೊಬ್ಬರಿ ಲಾರಿಗೆ ತುಂಬಿಸಲು, ಬಿಲ್ ಬರೆಯಲು, ಮೂಟೆ ಎತ್ತಿಡಲು ಸರ್ಕಾರದಲ್ಲಿ ಹಣವಿಲ್ವಾ? ಸರ್ಕಾರದ ಗಮನದಲ್ಲಿಯೇ ಇವೆಲ್ಲವೂ ನಡೆಯುತ್ತಿದೆಯಾ? ಇಲ್ಲವೇ ಸರ್ಕಾರದ ಗಮನಕ್ಕೆ ಬಾರದಂತೆ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡುತ್ತಿದ್ದಾರಾ ಎಂದು ರೈತರು ಪ್ರಶ್ನೆ ಮಾಡಿದ್ದು, ಇವೆಲ್ಲ ಕೂಡಲೇ ನಿಲ್ಲದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಆದರೆ ಮೇಲಧಿಕಾರಿಗಳು ಈ ಬಗ್ಗೆ ಪರಿಶೀಲನೆ ನಡೆಸಿ ಕ್ರಮ ವಹಿಸುತ್ತಾರಾ ಇಲ್ಲವಾ ಕಾದು ನೋಡಬೇಕಿದೆ. Suresh Babu M, CTV news, Turuvekere.